ನನ್ನ ಹಾಗೂ ನನ್ನ ಕುಟುಂಬಕ್ಕೆ ಅಪಾಯ ಒದಗಿ ಬಂದರೆ ನನ್ನ ಅಣ್ಣ ಎಲ್ ಮಂಜೇಗೌಡ ಹಾಗೂ ಆತನ ಸಹಚರರೇ ಕಾರಣ ಎಂದು ಲಕ್ಷ್ಮೀದೇವರಹಳ್ಳಿಯ ನಂಜೇಗೌಡ ಆಲಿಯಾಸ್ ರಾಜಣ್ಣ ಆರೋಪಿಸಿದರು. ಮೊನ್ನೆ ದಬ್ಬೆಘಟ್ಟದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಶಿಕ್ಷಕ ಲೇಖಕ ಎಲ್ ಮಂಜೇಗೌಡರ ವಿರುದ್ಧ ರಾಜಣ್ಣ ತಮ್ಮ ಸ್ವಗೃಹದಲ್ಲಿ ನಮ್ಮ ವರದಿಗಾರ ಹುಲಿಕಲ್ ಪಾರ್ಥಸಾರಥಿ ಅವರಿಗೆ ನೀಡಿದ ಹೇಳಿಕೆಯಲ್ಲಿ ಈ ಆರೋಪ ಮಾಡಿದ್ದಾರೆ. ನಮ್ಮದು ತೀರಾ ಮೊನ್ನೆ ಮೊನ್ನೆಯವರೆಗೆ ಹಾಲು ಜೇನಿನಂತಹ ಸಂಸಾರ. ಅಣ್ಣ ತಮ್ಮಂದಿರಿಬ್ಬರು ಅನ್ಯೋನ್ಯವಾಗಿದ್ದವು. ಇಂತಹ ಸಂದರ್ಭದಲ್ಲಿ ನನ್ನ ಸೋದರ ನನ್ನ ಸಂಸಾರಕ್ಕೆ ಹುಳಿ ಹಿಂಡಿದ್ದಾನೆ. ನಮ್ಮ ಸಂಸಾರ ಛಿದ್ರವಾಗಿದೆ. ನಮ್ಮ ತಾಯಿಯ ಜೀವ ಅಪಾಯದಲ್ಲಿದೆ. ನಾವು ನೊಂದಿದ್ದೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಪಿತ್ರಾರ್ಜಿತ ಆಸ್ತಿಯನ್ನು ಸಮಪಾಲು ಮಾಡದೆ ಮೋಸ ಮಾಡಿದ್ದಾನೆ. ನನ್ನ ತಾಯಿಗೂ ಕೊಲೆ ಬೆದರಿಕೆ ಹಾಕಲಾಗಿದೆ. ನಾನು ನನ್ನ ತಾಯಿಯನ್ನು ಪೋಷಣೆ ಮಾಡದಿದ್ದರೆ ನನ್ನ ತಾಯಿ ಬೀದಿ ಪಾಲಾಗುತ್ತಿದ್ದರು. ಈ ಬಗ್ಗೆ ನನ್ನ ತಾಯಿಯ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದವು. ಜಮೀನು ವಿವಾದ ನ್ಯಾಯಾಲಯದಲ್ಲಿದೆ. ನಮ್ಮ ತಾಯಿಯನ್ನು ಅವಾಚ್ಯ ಪದಗಳಿಂದ ನಿಂದಿಸಲಾಗಿದೆ. ಕಾಲು ಕತ್ತರಿಸುವ ಬೆದರಿಕೆ ಹಾಕಿದ್ದಾನೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ರಾಜಣ್ಣ, ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಅಪಾಯ ಒದಗಿ ಬಂದರೆ ನನ್ನ ಸೋದರ ಮಂಜೇಗೌಡನೇ ಕಾರಣ ಎಂದು ಆರೋಪಿಸಿದರು. ಅವರ ಹೇಳಿಕೆಯ ಯಥಾವತ್ತು ವಿವರವನ್ನು ಇಲ್ಲಿ ನೀಡಲಾಗಿದೆ. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ನಮಸ್ತೆ.
ನಮಸ್ತೆ ನಮಸ್ತೆ.
ಪ್ರೆಸ್ ಮೀಟ್ಗೆ ಕರೆದಿದ್ದೀರಿ.
ಹೌದು ಸರ್, ಹೌದು.
ನಿಮ್ಮ ಅಣ್ಣ ತಮ್ಮಂದಿರು ವಿಚಾರವಾಗಿ ಸುದ್ದಿಗಳು ಓಡಾಡ್ತಾ ಇದೆ.
ಹ್ಞೂ ಹೌದು ಸರ್, ಹೌದು.
ಈ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಸರ್, ನಮ್ಮ ತಾಯಿ ಹೆಸರು ಸಣ್ಣಮ್ಮ ಅಂತೇಳಿ, ನಮ್ಮ ತಂದೆ ಬಂದು ಲಕ್ಕಣ್ಣಗೌಡ ಅಂತೇಳಿ. ಅವ್ರು ತೀರೋಗಿ ಸುಮಾರು 20-22 ವರ್ಷ ಆಯಿತು. 2004ರಲ್ಲಿ I think ನಮ್ಮ ತಂದೆ ತೀರೋದು. ನಾನು 1990ನೇ ಇಸ್ವಿಗೆ ನಾನು ಬಾಂಬೆಗೆ ಹೋದೆ ಸರ್. ಭಾಳ ವರ್ಷಗಳ ಕಾಲ ಬಾಂಬೆಲಿದ್ದೆ. ನಾನು ಬಂದಿದ್ದು ರಿಟರ್ನು 2010 ಮೇ ತಿಂಗಳನ್ನು ಬಾಂಬೆಯಿಂದ ಇಲ್ಲಿಗೆ ಬಂದೆ. ತುಂಬ ಒಡಂಬಡಿಕೆ ಇತ್ತು ನಮ್ಮಲ್ಲಿ, ತುಂಬ ಅನೋನ್ಯತೆ ಇತ್ತು ನಮ್ಮ ಅಣ್ತಮ್ಮಂದಿರಲ್ಲಿ. ತುಂಬ ಅನೋನ್ಯತೆ, ತುಂಬ ಅಂದರೆ ತುಂಬ ಅನೋನ್ಯತೆ ಇತ್ತು. ಹಾಗಿದ್ದ ನಾವು ಅಣ್ತಮ್ಮಂದಿರ ಹೆಂಗಿಲ್ಲ, ಸ್ನೇಹಿತರ ಥರ ಇದ್ದು. ಒಂದು ಮದುವೆ, ಮುಂಜಿ, ಮತ್ತೊಂದು ಎಲ್ಲಿಗೆ ಹೋಗ್ಬೇಕಾದ್ರೂ ಕೂಡ ನಾವು ಜೊತೆಯಲ್ಲೇ ಹೋಗ್ತಿದ್ದು. ಊಟ, ತಿಂಡಿ, ಕಾಫಿ ಕೂಡ ಜೊತೆಯಲ್ಲೇ ಮಾಡ್ತಿದ್ದು. ಹೀಗೆ ಸಂಬಂಧ ನಮ್ಮದು ಬಹಳ ಚೆನ್ನಾಗಿತ್ತು. 2000 ಒಂಚೂರು ಹಿಂದಕ್ಕೆ ಹೋಗ್ತೀನಿ ನಾನು ಬ್ಯಾಕು. ನಮ್ಮೂರಿನಲ್ಲಿ 2002ನೇ ಇಸ್ವಿಲಿ ಒಂದು ಮರ್ಡರ್ ಆಯಿತು. ಹುಚ್ಚೇಗೌಡ ಅನ್ನೋನೊಬ್ಬನ ನಮ್ಮೂರು ಲಕ್ಷ್ಮೀಬೆಳ್ಳಿ ಗ್ರಾಮದಲ್ಲಿ ಭಾಳ ಭೀಕರವಾಗಿ ಕೊಲೆ ಮಾಡಿದರು 2002ನೇ ಇಸ್ವಿ. ನಾನು ಆಗ ಬಾಂಬೆಲಿದ್ದೆ.
ಬಾಂಬೆಲಿದ್ದೆ ನನಗೆ ವಿಷಯ ಗೊತ್ತಾಯ್ತು ಸಾಯಂಕಾಲ. ಇಮಿಡಿಯೇಟ್ ಬೆಳಗ್ಗೆಲ್ಲ ನಾನು ಬಂದೆ, ಫ್ಲೈಟ್ ಹತ್ತಿ ಬಂದೆ, ಕೊಲೆ ಆಯಿತು ಅಂತೇಳಿ. ಊರಿಗೆ ಬಂದರೆ ಸನ್ನಾಟ, ಒಂದು ಪ್ರಾಣಿ ಊರಲ್ಲಿಲ್ಲ, ಬರೀ ಹೆಂಗಸರು ಬಿಟ್ಟರೆ ಗಂಡಸರುಗಳು ಯಾರೂ ಇಲ್ಲ. ಬಂದೆ ನಾನು ವಾತಾವರಣ ನೋಡಿದೆ, ಭಾಳ ಪ್ರಕ್ಷುಬ್ಧ ವಾತಾವರಣ ಇತ್ತು. ಸರಿ, ಏನು ಮಾಡೋದೀಗ? ನಮ್ಮ ತಂದೆರಾಗ ನಮ್ಮ ಮಂಜೇಗೌಡರು ಅನ್ನೋರು ಹರೆಮನಹಳ್ಳಿ ಹೈಸ್ಕೂಲಲ್ಲಿ ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ರು. ಯಾವಾಗ? ಆ ಮರ್ಡರಾದಂಥ ಸಮಯದಲ್ಲಿ. ಅವತ್ತು ಇವರು ಕ್ಲಾಸ್ಗೆ ಅಬ್ಸೆಂಟ್ ಆಗಿದ್ದಾರೆ, ಕ್ಲಾಸ್ಗೆ ಅಬ್ಸೆಂಟು, ಕ್ಲಾಸ್ಗೆ ಹೋಗಿಲ್ಲ ಅವತ್ತು. ಅದೇ ದಿವಸ ಬೆಳಿಗ್ಗೆ ಮಾರ್ನಿಂಗ್ 9 ಹೊತ್ತು 11 ಗಂಟೆ ಒಳಗೆ ಕೊಲೆ ಆಗೋಗಿದೆ. ಭೀಕರ ಕೊಲೆ ಮಾಡಿ ಅಲ್ಲಿ ಹಾಲ್ದಳ್ಳಿ ಅಂತ ಕೆರೆ ಇದೆ, ಅಲ್ಲಿಗೆ ಹಾಕಿದ್ರು 2002ನೇ ಇಸ್ವಿ. ಸರಿ, ನೋಡ್ದು ಭಾಳ ಇದಾಯ್ತು ನಮಗೂ, ಭಾಳ ಹೆದರಿಕೆ ಆಯಿತು. ಮಹದೇವಪ್ಪ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಅವ್ರ ಹತ್ರ ಹೋದೆ. ಯಾರೋ ಇನ್ನೊಬ್ಬನ ಕರ್ಕೊಂಡು, ನನಗೂ ಭಯ, ನನ್ನೆಲ್ಲ ಅರೆಸ್ಟ್ ಮಾಡಿಬಿಡ್ತಾರೋ ಅಂತ. ಬಟ್ ನನಗೂ ಅದಕ್ಕೂ ಸಂಬಂಧ ಇರಲ್ಲ, ನಾನು ಬಾಂಬೆನಲ್ಲಿದ್ದೆ, ನಾನು ಇರಲಿಲ್ಲ. ಇನ್ನೊಬ್ಬರು ಯಾರೋ ಸ್ನೇಹಿತರು ಕರ್ಕೊಂಡು ಇಬ್ಬರನ್ನ ಹೋದೆ ಮಹದೇವಪ್ಪರ ಹತ್ರ. ಒಂದು ಅರ್ಧ 20 ನಿಮಿಷ, ಅರ್ಧ 20-25 ನಿಮಿಷ ಮನೆಗೆ ಹೋಗಿ ಆ ಮಹದೇವಪ್ಪರ ಹತ್ರ ಮಾತಾಡಿದ್ರು, ಎಲ್ಲ ಹೇಳಿದ್ರು. ಅವರು A2 ಆರೋಪಿ ಮಾಡಿದ್ರು ಅವನನ್ನು. A2, A1 ಅನ್ನೋರು ರಂಗಪ್ಪ ಅಂತೇಳಿ A2 ಆರೋಪಿ ಇವರು. ಅಬ್ಸ್ಕಂಡಾಯಿತು. 8 ತಿಂಗಳವರೆಗೆ ಬರಲಿಲ್ಲ ಸರ್, 8 ತಿಂಗಳು ಬರಲ್ಲ. 8 ತಿಂಗಳಾದ ನಂತರ ಜಡ್ಜ್ಮೆಂಟ್ ಆಯಿತು, 8 ತಿಂಗಳು ಬಂದಿರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಬಂದು ಅವರಿಗೆಲ್ಲ ಇದು ಮಾಡಿ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ 3 ತಿಂಗಳು ಆಗೋವರೆಗೂ, ಆ ಚಾರ್ಜ್ ಶೀಟ್ ಹಾಕೋವರೆಗೂ ನಾನಲ್ಲಿದ್ದು ಅದೆಲ್ಲ ಸತತ ಪ್ರಯತ್ನ ಮಾಡಿ ಹೋರಾಟ ಮಾಡಿ ನಾನು 3 ತಿಂಗಳು ಆದ ನಂತರ ಹೋದೆ. ಅವ್ರಿಗೆ ಮಾದೇವರಪ್ಪ ಹತ್ರ ಮಾತಾಡಿ ಅವ್ರಿಗೇನು ಇದು ಮಾಡಿ, ನೆಕ್ಸ್ಟು ಒಬ್ಬರು ಅಡ್ವೊಕೇಟ್ ಶಂಕರ್ ಅಂತ ಹೆಸರು, ನನಗೆ ಹೆಸರು ನೆನಪಿದೆ, ಅವರೇ
A2 ಯಾರು ಅಂತ ಹೇಳಲಿಲ್ಲ.
ಟು ಮಂಜಯ್ಯಗೌಡ ಅಂತ, ಎಲ್ ಮಂಜಯ್ಯಗೌಡ A2 ಆರೋಪಿ. ಮಹದೇವಪ್ಪರ ಹತ್ರ ಮಾತಾಡಿ ತಿರ್ಗಿ ಅದು ಬೇಲೆಲ್ಲ ಮಾಡಬೇಕಲ್ಲ, ವಕೀಲ್ ಅಂತ ಒಬ್ಬರು ಶಂಕರ್ ತುಮಕೂರಲ್ಲಿ, ಅವ್ರದ್ದು ಕನ್ಸಲ್ಟ್ ಮಾಡಿ ಅವ್ರಿಗೆ 30,000 ಫೀಸ್ ಕೊಟ್ಟು, ಆಮೇಲೆ ಇವರು ಎರಡು ಚೀಟಿ ನಡೆಸ್ತಾಯಿದ್ರು, ಆ ಚೀಟಿಗೆ 5-6 ಚೀಟಿ ಹಣ ಎಲ್ಲ ಕೊಟ್ಟು ನಾನು ಅವ್ರನ್ನ ಅಬ್ಸ್ಕೊಂಡು ಮಾಡಿದ್ದೆ. ಯಾವುದೋ ಊರಲ್ಲಿದ್ದಲ್ಲಿ, ಇಲ್ಲಿ ಈ KR ಪೇಟೆ ತಾಲೂಕಲ್ಲಿದ್ದರು. 8 ತಿಂಗಳು ಮನೆಗೆ ಬರಲಿಲ್ಲ. 8 ತಿಂಗಳಾದ ನಂತರ ಆಮೇಲೆ ನಾನು 3 ತಿಂಗಳು ಸತತವಾಗಿ ಇದ್ಕೊಂಡು ಹೋರಾಟ ಮಾಡ್ಕೊಂಡು ಚಾರ್ಜ್ ಶೀಟ್ ಹಾಕಿದ ನಂತರ then I am going to Bombay. ಆ ನಂತರ ಹೋದೆ. ಆ ಪರಿಶ್ರಮ ಇದೆಯಲ್ಲ ಸರ್, ನೋಡಿ ಮೈಕಲ್ ಜುಮ್ ಅಂತ ನೆನ್ಕೊಂಬಿಟ್ರೆ ನಮ್ಮ ತಂದೆ ತಾಯಿ ನೋಡೋದ್ರಲ್ಲಿ ಯಾರೂ ಇಲ್ಲ, ಅವ್ರಿಗೆ ಊಟ ಇದು ಮಾಡಬೇಕು, ತಂದ್ಕೊಡ್ಬೇಕು, ಊರಲ್ಲಿ ಭಾಳ ವಾತಾವರಣ ಬಿಗಿ ವಾತಾವರಣ. ಇಷ್ಟೆಲ್ಲ ಹೋರಾಟ ಮಾಡಿ ನನಗೆ ಕೊನೆಗೆ ಸಿಕ್ಕಿದ್ದು 0. ಏನು ಸರ್? ಆಮೇಲೆ ಒಂದು ದಿವಸ ಇದ್ಕಿದ್ದಂಗೆ ಕರೆದ್ರು, ಭಾಗ ಆಗ್ಬಿಡೋಣಪ್ಪ ಅಂತ ಕರೆದ್ರು. ಆಯಿತು ಅಂತ ಹೋದ್ರು. ನಾವು ರಿಜಿಸ್ಟರ್ ಆಫೀಸಲ್ಲಿ ನಮ್ಮ ತಾಯಿಯರು ಹೆಬ್ಬೆಟ್ಟು ಕೊಟ್ಟು ಬಂದರು, ನಾನು ಕೂಡ ಸೈನ್ ಮಾಡಿದೆ. ನಾವೇನು ಕೇಳಲಿಲ್ಲ, ಏನು ನೋಡಲಿಲ್ಲ. ಇದಕ್ಕೆ ಸಾಕ್ಷಿ ಜಗಣ್ಣ ಇದ್ದಾರೆ, ಯಾವ ಹರೇಹಳ್ಳಿ ಜಗಣ್ಣ ಪತ್ರ ಬರೆದಿದ್ರಲ್ಲ ಅವರೇ ಸಾಕ್ಷಿ. ಅವರು ಒಟ್ಟು ಸರಿ ಸುಮಾರು 6 ಎಕರೆ ಜಮೀನು ನಮಗೆ ಬಂದಿರತಕ್ಕಂಥದ್ದು. ಎಷ್ಟು? 6 ಎಕರೆ ಜಮೀನು. ಅದ್ರಲ್ಲಿ ನನಗೇನು ಮಾಡ್ತಾರೆ, ಒಂದು ಕಡೆ 1 ಎಕರೆ, ಒಂದು ಕಡೆ 23 ಕುಂಟೆ, ಒಂದು ಕಡೆ ಒಂದು 10 ಕುಂಟೆ, ಒಂದು ಕಡೆ 10 ಕುಂಟೆ, ಇದು ಗ್ರಾಮ ಠಾಣೆ ಜಮೀನು ಅಷ್ಟೇ ನನಗೆ ಬಂದಿರೋದು. ಸರಿ ಸುಮಾರು 2 ಎಕರೆ. ಈ ಭಗವದ್ಗೀತೆನ ನಾನು ಹಿಡ್ಕೊಂಡು ಬೇಕಾದ್ರೆ ಹೇಳಬಲ್ಲೆ ಅದನ್ನು.
2 ಎಕರೆ ಟೋಟಲ್ 6 ಎಕರೆಲಿ 2 ಎಕರೆ ನನಗೆ, 2 ಎಕರೆ ಇಟ್ಕೊಂಡು ಬಾಕಿ 4 ಎಕರೆ ಅವರಿಗೆ. ಆ 10 ಕುಂಟೆ ನೆಲೆಯಿದೆ, ಮನೆ ಮುಂಭಾಗದಲ್ಲಿದೆ, ಅದರ ಲೈನ್ ಹೋಗಿದೆ, ಫುಲ್ಲು ಲೈನ್ ಹೋಗಿದೆ, ಒಂದು ಪ್ರೈಮರಿ ಲೈನು. ಅದು ನನಗೆ ಕೊಟ್ಟರು ಬೇಕಂತಲೇ. ಅಲ್ಲಿ ಮರಗಳಲ್ಲಿ 100 ಕಾಯಿ ಕೂಡ ಬೀಳೋದಿಲ್ಲ, 18 ಮರ ಏನೋ ಇದ್ದಾವೆ, 100 ಕಾಯಿ ಬೀಳೋದಿಲ್ಲ, ಅಂಥದನ್ನು ಕೊಟ್ಟರು. ಆಮೇಲೆ ಏನಪ್ಪ ಹಿಂಗಾಗೋಯ್ತಲ್ಲ ಅಂತ ನನಗೆ 20 ದಿವಸ ಆದಮೇಲೆ ಬಂತು. ಇಷ್ಟು ನನಗೆ ಜಮೀನು ಬಂದಿರೋದು 20 ದಿವಸ ಆದಮೇಲೆ ಗೊತ್ತಾಯಿತು. ಹುಡುಗರು ಕಾಯಿ ಕೆಡೋಕೆ ಹೋಯ್ದರು, ಅವ್ರು ಮುಂಚೆ ಕೆಡಿದ್ರು, ನಂತರ ನನ್ನ ಕಾಯಿ ಕೆಡೋದು ಅಂತ ಗೊತ್ತಾಯಿತು. ಇಷ್ಟು ಕೊಟ್ಟಿದ್ದಾರೆ ನಿಮಗೆ, ಇದೇನು ಸರ್ ಅನ್ಯಾಯ ಆಯಿತು ಅಂದರು. ಆವಾಗ ನನಗೆ ಜ್ಞಾನೋದಯವಾಯಿತು. ಯಾರನ್ನು ಕರೆಸಿ, ನಮ್ಮ ಮಾವರು ಅವರು ಇವರು ನಮ್ಮ ಸೋದರ ಒಬ್ಬರು ಹುಟ್ಟಿನಲ್ಲಿದ್ದಾರೆ, ಅವ್ರನ್ನ ಕರೆಸಿ ಏನನ್ನು ಮಾಡಿದ್ರು, ಅದು ಆಗಲಿಲ್ಲ. ಒಂದು ಸರಿ ಅಲ್ಲ, 2 ಸರಿ ಅಲ್ಲ, 3 ಸರಿ ಕರೆದ್ರೂ ಕೂಡ ಆಗಲಿಲ್ಲ. ಕೊನೆಗೆ ನನಗೆ ಬೇರೆ ಆಪ್ಷನ್ ಇಲ್ಲದೆ, ನಮ್ಮ ತಾಯಿಗೂ ಕೂಡ ಜೀವನಾಂಶ ಅಂತ ಏನೂ ಕೊಟ್ಟಿಲ್ಲ. ಈ ಪತ್ರ ಅಲ್ಲಿದೆ, A schedule, B schedule, C schedule ಅಂತ ಮಾಡಿ ಪತ್ರದ ವರ್ಷ ಏನೂ ಕೊಡಲಿಲ್ಲ ನನಗೆ. ಕೊನೆಗೆ ಒಂದು ದಿವಸ ಫೈನಲ್ ಆಗಿ ಪುರದ ಎಲ್ ರಾಮೇಗೌಡರು ಅಂತಾರೆ, ಅವ್ರು ಕರೆದ್ರು ಬರಲೇಬೇಕು ಅಂತ ನಮ್ಮ ತಾಯಿಯವ್ರನ್ನ ಹೋಗಿ ಎಲ್ಲ ಇದು ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಇಲ್ಲೊಂದು ಇದಿದೆ, ಅದು ಒಂದು ನಿಮಿಷ. 14ನೇ ತಾರೀಕು 14/7/2024ಕ್ಕೆ ನಮ್ಮ ಮನೇಲೇ ಸೇರಿಕೊಂಡ್ರು, ಪಂಚಾಯತಿ ಮಾಡಿದರು. 14/7/2024ಕ್ಕೆ ದಬ್ಬೆಘಟ್ಟದ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಾಜಣ್ಣವರಿದ್ದರು, ಅಳದೋಸಳ್ಳಿ ನಮ್ಮ ಸನ್ಮಾನ್ಯ ಶ್ರೀ ಬಸವರಾಜ್ ಅವರಿದ್ದರು, ಗ್ರಾಮ ಪಂಚಾಯತ್ ಮೆಂಬರು, ಚೆಲುವರಾಜ್ ಅಂತ ಇದ್ದರು, ಎಲ್ ರಾಮೇಗೌಡ ಇದ್ದರು, ಗೋಣಿತುಮಕೂರು ಒಂದು 5-6 ಜನ ಬಂದಿದ್ರು, ನಮ್ಮ ಸೋದರ ಮಾವ ಇದ್ದರು. ಅವ್ರು ಏನು ನಾನು ಹೇಳಿದೆ ಅದಕ್ಕೆ ನೀವೇನು ತೀರ್ಮಾನ ತಗೋತೀರೋ ಅದಕ್ಕೆ ಬದ್ಧ ಅಂತ ನಾನು ಹೇಳಿದೆ. ಬರೆದ್ರು ಅವ್ರು ಏನೇನೋ ಬರೆದ್ರು, ನಮ್ಮ ತಾಯಿ ಜೀವನ ನಿರ್ವಹಣೆಗೆ ಅಂತ ಪ್ರತಿ ತಿಂಗಳು 5,000 ಕೊಡೋದು ಅಂತಂದರು ಇಬ್ಬರು ಕೂಡ. ಓಕೆ ಆಯ್ತಂದೆ. ಆಮೇಲೆ ನನಗೆ ಬೋರ್ ಕೊಟ್ಟಿರಲಿಲ್ಲ, 2 ಬೋರು ಕೂಡ ಅವ್ರಿಗೆ ಸೇರ್ಕೊಂಬಿಟ್ಟವೆ ನೋಡಿ, 2 ಬೋರು ಅವ್ರಿಗೆ ಸೇರ್ಕೊಂಡು ಆ ಥರ ಪ್ಲ್ಯಾನ್ ಮಾಡಿ ಬರ್ಸಿದ್ರು ಪತ್ರನ, 2 ಬೋರು ಅವ್ರಿಗೆ, ನನಗೆ ಬೋರಿಲ್ಲ. ಕೊನೆಗೆ 1 ಲಕ್ಷ ಕೊಡೋದು ಬರೀ ಬೋರ್ ಬಾಪ್ತು ಅಂತ ತೀರ್ಮಾನ ಮಾಡೋದು ಇದ್ರಲ್ಲಿ ಬರೆದಿದೆ ಎಲ್ಲ, ಬರೀ 1 ಲಕ್ಷ. ಅದಕ್ಕೂ ಕೂಡ ಒಪ್ಕೊಂಡೆ ನಾನು. ಆಮೇಲೆ ಎಕ್ಸ್ಟ್ರಾ ನನಗೆ ಏನಾಗಿತ್ತು ಮುಂಚೆ ಅದಕ್ಕೆ 16 ಕುಂಟೆ ಬಿಡೋದು ಅಂತ ಎಕ್ಸ್ಟ್ರಾ ಅಂತ, ಅದಕ್ಕೂ ನಾನು ಅಗ್ರಿ ಆದೆ, ಓಕೆ ಅಂತಂದೆ. ಆಯಿತು, ಇದೆಲ್ಲ ಆಯಿತು, ಮಾತುಕತೆ ಮುಗೀತು. 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ತಂದು ಅವರು 3-4 ಜನ ಸಿಗ್ನೇಚರ್ ಮಾಡಿದರು, ನಾನು ಕೂಡ ಸೈನ್ ಮಾಡಿದೆ, ಅವರು ಕೂಡ ಸೈನ್ ಮಾಡಿದ್ರು, ಎಲ್ಲ ಮುಗೀತು. ಅಲ್ಲಿವರೆಗೂ ನಾನು ಕಾಯಿ ಕೀಳಲಿಕ್ಕೆ ಬಿಟ್ಟಿರಲಿಲ್ಲ, ತಡೆಯಾಜ್ಞೆ ತಂದಿದ್ದೆ. ಇದಾಯ್ತಲ್ಲ ಅಂದ್ಬಿಟ್ಟು ನಾವೇ ಮಾಡಿದೆ ಬಿಡಿ ಅಂತ ಹೇಳ್ಬಿಟ್ಟು ಅವರೇ ಮಾಡಿದ್ರು. ತಕ್ಷಣ ಇಮಿಡಿಯೇಟ್ ಒಂದು 15 ದಿವಸಕ್ಕೆ ಕಾಯಿ ಕೆಡಿಸಿದ್ರು, 15-20 ದಿವಸಕ್ಕೆ ಅಂತ ಇಲ್ಲಿ ಡೇಟ್ ಇದೆ, ಅದು ಕಾಯಿ ಕೆಡಿಸಿದ್ರು. ಕಾಯಿ ಕೆಡಿಸಿದಾಗ ಏನು ಮಾಡಿದರು, ಈ 16 ಕುಂಟೆ ನನಗೆ ಬಿಟ್ಟವರಲ್ಲ, ಇಲ್ಲಿ ಸರ್ವೆ ನಂಬರು 74/4ರಲ್ಲಿ 24 ಕುಂಟೆ ಪಕ್ಕ 16 ಕುಂಟೆ ಅಂತ ನನಗೆ ಬಿಟ್ಟಿದ್ರಲ್ಲ, ಆದರೂ ಕಾಯಿ ಕೆಡ್ಕೊಂಡ್ರು. ಇದಕ್ಕೆ ನೀವೇನು ಹೇಳ್ತೀರ ಪತ್ರಕರ್ತರು, ದಯವಿಟ್ಟು ಹೇಳಿ ಕೇಳಿ ವಿಷಯ. ನಾನು ನಮ್ಮ ತಾಯಿ ಕರ್ಕೊಂಡು 1.5-2 ಗಂಟೆ ಸುಮಾರು 2-2.5 ಆಗಿರ್ಬೋದು ಇಮಿಡಿಯೇಟ್ ಹೋದಲ್ಲಿ. ಓದಕ್ಕೆ ಮುಂಚೆ ನಮ್ಮ ತಾಯಿಯವ್ರನ್ನ ಜಗ್ತಿ ಮೇಲೆ ಕುಂಡಿಸು, ಏನು ಸನ್ಮಾನ್ಯ ಬಸವರಾಜ್ ಅವರು ಇದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್, ಅವ್ರು ಕರ್ಕೊಂಡು ಬಂದು ಜಗಲಿ ಮೇಲೆ ಕೂತ್ಕೊಂಡು ಅವ್ರು ಕೇಳಿದ್ರು, ಸರ್ ನೀವು ತಪ್ಪು ಮಾಡಿದಿರ ಸರ್, 16 ಕ್ವಿಂಟಲ್ ಯಾಕೆ ಹಿಡ್ಕಂತ. ಅವಾಚ್ಯ ಶಬ್ದಗಳೇ, ನಿನಗೇನೋ ಗೊತ್ತು ರಾಜಕೀಯದ ಬನ್ನಿ, ಬರೀ ರಾಜಕೀಯ ಮಾತಾಡೋಕೆ ಬಂದಿದ್ದೇನೋ ಅಂತ ಅವ್ರ ಮೇಲೆ ದಂಬಾಲು ಬಿದ್ದುಬಿಟ್ರು.
ನಮ್ಮ ತಾಯರಿದ್ದಾರೆ, ತಗೊಳಪ್ಪ ಅದು 16 ಕ್ವಿಂಟಲ್ ಕೆಡೂರ ಕಾಯಿ ತಗೊಳ್ಳೆಯ, ಇನ್ನೂ ಕಾಯಲ್ಲಿದ್ದು ತಗೊಳ್ಳೆಯ ಅಂತ ಅಂದ ತಕ್ಷಣ ಅವಾಚ್ಯ ಶಬ್ದಗಳು ನನ್ನ ತಾಯಿನ ಬೈದ್ರು, ನಿನ್ನ ಕಾಲು ಕಡ್ದಾಕ್ಬಿಡ್ತೀನಿ ಹಾಗೆ ಹಿಂಗೆ ಅಂತ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ ನಮ್ಮ ತಾಯಿಯರು ತಮ್ಮ ಅಳಲನ್ನು ತೋರ್ಕೊಂಡರೆ. ಆಮೇಲೆ ಅವ್ರು ಹೇಳಿದ್ದಾರೆ, ಯಾವುದೇ ಪ್ರಚೋದನೆ ಇಲ್ಲ, ಪ್ರಚೋದನೆ ಮಾಡಿದ ರಾಜಣ್ಣ ಆಗಿದೆ ಅಂತೇಳಿ. ನನಗೇನು ಅವಶ್ಯಕತೆ ಏನು ಪ್ರಚೋದನೆ ಮಾಡ್ತಕ್ಕಂಥದ್ದು ನನಗೆ ಅವಶ್ಯಕತೆ ಇಲ್ಲ. ಅವರ ಮನದಾಳನ ಮಾತನ್ನು ಹೇಳ್ಕೊಂಡು ಮನದಾಳನು. ಆಮೇಲೆ ಇವ್ರು ಹೇಳ್ತಾರೆ, ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳೋರೆ, ನಾನು ಬಸವಣ್ಣವ್ರನ್ನ ಫಾಲೋ ಮಾಡ್ತೀನಿ, ನಾನು ಕುವೆಂಪುರ ಆದರ್ಶಗಳನ್ನ ಫಾಲೋ ಮಾಡ್ತೀನಿ, ಬಸವಣ್ಣವರ ಆದರ್ಶ ಸಮಾನತೆ ಇರಬೇಕು ಅಂತ ಬಸವಣ್ಣನ ಆದರ್ಶಗಳನ್ನ ಫಾಲೋ ಮಾಡೋರು ನೀವು ಈ ಥರ ಹಂಚಿಕೆ ಮಾಡೋದು ಈ ರೀತಿನಾ? ಬಸವಣ್ಣವರ ಆದರ್ಶ ಅಂತ ದೊಡ್ಡ ದೊಡ್ಡದು ಹೇಳಿದಿರಲ್ಲ, ಈ ರೀತಿನಾ ಸರ್ ನೀವು ಮಾಡೋದು? 2 ಎಕರೆ ನನಗೆ, 4 ಎಕರೆ ನಿನಗೆ, ಬನ್ನಿ ಯಾವ ದೇವ್ರ ಮುಂದೆ ಉಡಿಸ್ಲ ಮುಂದೆ ದೇವಸ್ಥಾನಕ್ಕೆ ಬರ್ತಾರಾ ತುರುವೇಕೆರೆ ಮಾಡ್ತೀನಿ ಪ್ರಮಾಣ. ಆದಿಚುಂಚನಗಿರಿ ಕಾಲಭೈರವನು ಬರ್ತಾರಾ ನನ್ನ ಮಂದೇವ್ರು ಮಾಡ್ತೀನಿ ಪ್ರಮಾಣ. ದೇವಸ್ಥಾನಕ್ಕೆ ಬರ್ತಾರೆ ನಮ್ಮೂರಿಗೆ ಮಾಡ್ತೀನಿ ಪ್ರಮಾಣ. ಇದು ಯಾರಾದರೂ ಒಪ್ಪಲಿ ನೋಡೋಣ, ಇದನ್ನು ಯಾರಾದರೂ ಹಿರಿಯರು ಒಪ್ಪಲಿ ನೋಡೋಣ. ಇಷ್ಟೆಲ್ಲ ಆದಾಗ್ಯೂ ಕೂಡ ನಾವು ಬೇಡ, ಕೋರ್ಟು ಬೀಟು ಏನು ಬೇಡ ಅಂದ್ಕೊಂಡು ವಿಚಾರಕ್ಕೆ ಬಂದಾಗ ಮಧ್ಯದವ್ರು ಹೇಳಿದಾಗ ನಾನಿದು ಒಪ್ಕೊಂಡೆ ಅವತ್ತು, ಯಾವುದು 14ನೇ ತಾರೀಕು ಜುಲೈ. ಅದ ನಂತರ ನೀವು 16 ಕ್ವಿಂಟಲ್ ಹೋಗಿ ಹಲ್ಕಾ ಕೆಲಸ ನೀನು ಮಾಡಿದೆ. ಅರ್ಥವಾಯ್ತಾ ಸರ್? ಇಷ್ಟು ರಾದ್ಧಾಂತಿಕಲ್ಲಿ ಇವತ್ತು ಕಾರಣ ಆಯಿತು.
ಸಮಪಾಲು ನೀಡಿಲ್ಲ.
ನೀಡಿಲ್ಲ ಖಂಡಿತ. ಆಮೇಲೆ ಇನ್ನೊಂದು ಏನೋ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ.
ಓಕೆ, ವಿವಾದ ಇಲ್ಲಿಗೆ ನಿಂತಿದೆ.
ಹಾಂ, ಹೌದು ಹೌದು ಹೌದೌದು
ಎಲ್ಲರೂ ಗೊತ್ತಿರೋ ವಿಚಾರ, ಎಲ್ಲ ಕಡೆ ಎಲ್ಲರೂ ನೋಡಿದ್ದಾರೆ, ಕೇಳಿದ್ದಾರೆ.
ಹೌದೌದು. ನಮ್ಮ ಊರಿನಲ್ಲಿ ಹೋಗಿ ಯಾರನ್ನಾರು ಕೇಳಿ ಸರ್ ನೀವು. ನಮ್ಮದೇನು ದೊಡ್ಡ ಗ್ರಾಮ, ಸಣ್ಣ ಗ್ರಾಮ, ಒಂದು 70-80 ಮನೆ ಇರ್ತಕ್ಕಂಥ ಕುಗ್ರಾಮ, ಅಲ್ಲಿ ಹೋಗಿ ಕೇಳಿ ಯಾರನ್ನಾರು.
ಈಗ ನೀವೇ ಕಾಲನ್ನೇ ಕತ್ತರಿಸ್ತಾ ಇದ್ರು ಆ ಥರ ಇದೆ.
ಹೌದು ಹೇಳಿದ್ದಾರೆ, ಅದನ್ನು ಪ್ರೆಸ್ ಮೀಟಲ್ಲಿ ನಮ್ಮ ತಾಯಿಯವರು ಹೇಳಿದ್ದಾರೆ.
ಹಾಂ.
ಹಾಂ, ನಿನ್ನ ಸಾವನ್ನು ನಾನು ಬಯಸ್ತೀನಿ ಅಂತಲೂ ಹೇಳಿದ್ದಾರೆ. ಕೊನೆ ನಮ್ಮ ತಾಯಿ ಆಕ್ರೋಶಗೊಂಡು ಏನು ಹೇಳಿದ್ರು ಗೊತ್ತಾ? ನಾನು ಸತ್ತರೆ ಅವ್ರು ನೀವು ಯಾರು ಅವ್ರ ಕುಟುಂಬದವ್ರು ನೋಡೋಕ್ಕೂ ಬರೋದು ಬೇಡ ಕಣಪ್ಪ ಅಂತ ನನಗೆ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನಮ್ಮ ತಾಯಿ ಕ್ಯಾನ್ಸರ್ ಆಗಿಬಿಟ್ಟಿತ್ತು ಕೊರೋನಾ ಟೈಮ್ನಲ್ಲಿ, ನಾನು ಕರ್ಕೊಂಡೋದೆ 2 ಲಕ್ಷ ಖರ್ಚು ಮಾಡಿದೆ ಹಾಗೆ ಹೀಗೆ ಅಂತೇಳಿ. ಕೊರೋನಾ ಇದಾದಾಗ ಅವ್ರಿಗೆ ಕ್ಯಾನ್ಸರ್ ಆದಾಗ ಸಿಂಪ್ಟಮ್ಸ್ ಕಂಡಿದ್ದು ಇವ್ರು ಕರ್ಕೊಂಡು ಹೋಗಲಿಲ್ಲ. ಈ ಭಗವದ್ಗೀತೆ ಹೇಳ್ತೀನಿ, ಇವ್ರು ಕರ್ಕೊಂಡು ಹೋಗಲಿಲ್ಲ, ಇವ್ರು ಕರ್ಕೊಂಡು ಹೋಗಿಲ್ಲ ಸರ್. ನನ್ನ ಅಕ್ಕನ ಮಗ ಮಿಲ್ಟ್ರಿಲಿದ್ದಾನೊಬ್ಬ, ಮಿಲ್ಟ್ರಿ ನನ್ನ ಬಾಮ ಇದ್ದ, ಅವನು ಆರ್ಮಿಲಿದ್ದಾನೆ. ಆರ್ಮಿಯಿಂದ ಬಂದಿದ್ದ ಅದೇ ಸಮಯಕ್ಕೆ ನಮ್ಮ ತಾಯಿಯರಿಂದ ನನಗೆ ಇಳಿಯೋಕ್ಕಲ್ಲ ಅಂದರು. ಯಾರಮ್ಮ ಕರ್ಕೊಂಡೋದ್ರು? ನಮ್ಮ ತಾಯಿ ಅವ್ನು ಕರ್ಕೊಂಡೋದ ಫಸ್ಟು ಆದಿಚುಂಚನಗಿರಿ BGS ಹಾಸ್ಪಿಟಲ್ಲಿ. ಅಲ್ಲಿ ಗೊತ್ತಾಯಿತು ಸಿಂಪ್ಟಮ್ಸ್ ಇದೆ ಅಂತೇಳಿ. ಇನ್ನು first stage, it not goes to second or third stage. ಅವ್ನು ಹೇಳಿದಾನೆ ಮೂರನೇ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು ಅಂತೇಳಿ, ಸುಳ್ಳು. ಮೂರನೇ ಸ್ಟೇಜ್ಗೆ ಹೋಗಿ ಹೊಳಿಯೋಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸಸ್ಸೇ ಇಲ್ಲ, there is no chance. First ಸ್ಟೇಜಲ್ಲಿತ್ತು. ಅವನು ಹೋಗಿ ನಮ್ಮ ಬಾಮೈದು ತೋರಿಸ್ಕೊಂಬಂದು ನನಗೆ ಹೇಳ್ದೆ ಫಸ್ಟ್, ಮಾಮ ಹಿಂಗಾಯ್ತು ಅಂತ ಅವ್ರಿಗೂ ಹೇಳಿದೆ. ಆವಾಗ ನಾವು ಅಲ್ಲಿಗೆ ಬೆಂಗಳೂರಿಗೆ ಕರ್ಕೊಂಡೋದು ರೆಫರ್ ಮಾಡಿದೆ. ವಿದ್ಯಾವಂತ, ನಾನು ದೊಡ್ಡ ವಿದ್ಯೆ ಏನಾಗಿತ್ತು ಮುಂಚೆ, ಅದಕ್ಕೆ 16 ಕುಂಟೆ ಬಿಡೋದು ಅಂತ ಎಕ್ಸ್ಟ್ರಾ ಅಂತ, ಅದಕ್ಕೂ ನಾನು ಅಗ್ರಿ ಆದೆ, ಓಕೆ ಅಂತಂದೆ. ಆಯಿತು, ಇದೆಲ್ಲ ಆಯಿತು, ಮಾತುಕತೆ ಮುಗೀತು. 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ತಂದು ಅವರು 3-4 ಜನ ಸಿಗ್ನೇಚರ್ ಮಾಡಿದರು, ನಾನು ಕೂಡ ಸೈನ್ ಮಾಡಿದೆ, ಅವರು ಕೂಡ ಸೈನ್ ಮಾಡಿದ್ರು, ಎಲ್ಲ ಮುಗೀತು. ಅಲ್ಲಿವರೆಗೂ ನಾನು ಕಾಯಿ ಕೀಳಲಿಕ್ಕೆ ಬಿಟ್ಟಿರಲಿಲ್ಲ.
ತಡೆಯಾಜ್ಞೆ ತಂದಿದ್ದೆ. ಇದಾಯ್ತಲ್ಲ ಅಂದ್ಬಿಟ್ಟು ನಾವೇ ಮಾಡಿದೆ ಬಿಡಿ ಅಂತ ಹೇಳ್ಕೊಂಡು ಅವರೇ ಮಾಡಿದ್ರು. ತಕ್ಷಣ ಇಮಿಡಿಯೇಟ್ ಒಂದು 15 ದಿವಸಕ್ಕೆ ಕಾಯಿ ಕೆಡಿಸಿದ್ರು. 15-20 ದಿವಸಕ್ಕೆ ಅಂತ ಇಲ್ಲಿ ಡೇಟ್ ಇದೆ, ಅದು ಕಾಯಿ ಕೆಡಿಸಿದ್ರು. ಕಾಯಿ ಕೆಡಿಸಿದಾಗ ಏನು ಮಾಡಿದ್ರು, ಈ 16 ಕುಂಟೆ ನನಗೆ ಬಿಟ್ಟವರಲ್ಲ, ಇಲ್ಲಿ ಸರ್ವೆ ನಂಬರು 74/4ರಲ್ಲಿ 24 ಕುಂಟೆ ಪಕ್ಕ 16 ಕುಂಟೆ ಅಂತ ನನಗೆ ಬಿಟ್ಟಿದ್ರಲ್ಲ, ಆದರೂ ಕಾಯಿ ಕೆಡ್ಕೊಂಡ್ರು. ಇದಕ್ಕೆ ನೀವೇನು ಹೇಳ್ತೀರಾ ಪತ್ರಕರ್ತರು? ದಯವಿಟ್ಟು ಹೇಳಿ ಕೇಳಿ ವಿಷಯ. ನಾನು ನಮ್ಮ ತಾಯಿ ಕರ್ಕೊಂಡು 1.5-2 ಗಂಟೆ ಸುಮಾರು 2-2.5 ಆಗಿರ್ಬೋದು ಇಮಿಡಿಯೇಟ್ ಓದಲ್ಲಿ. ಓದಕ್ಕೆ ಮುಂಚೆ ನಮ್ಮ ತಾಯಿಯವ್ರನ್ನ ಜಗ್ತಿ ಮೇಲೆ ಕುಂಡಿಸು, ಏನು ಸನ್ಮಾನ್ಯ ಬಸವರಾಜ್ ಅವರು ಇದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್, ಅವ್ರು ಕರ್ಕೊಂಡು ಬಂದೆ. ಕರ್ಕೊಂಡು ಜಗಲಿ ಮೇಲೆ ಕೂತ್ಕೊಂಡು ಅವ್ರು ಕೇಳಿದ್ರು, ಸರ್ ನೀವು ತಪ್ಪು ಮಾಡಿದಿರ ಸರ್, 16 ಕ್ವಿಂಟಲ್ ಯಾಕೆ ಹಿಡ್ಕಂತ. ಅವಾಚ್ಯ ಶಬ್ದ, ಏ ನಿನಗೇನೋ ಗೊತ್ತು ರಾಜಕೀಯದ ಬನ್ನಿ ಬರೀ ರಾಜಕೀಯ ಮಾತಾಡೋಕೆ ಬಂದಿದ್ದೇನೋ ಅಂತ ಅವ್ರ ಮೇಲೆ ದಂಬಾಲು ಬಿದ್ದುಬಿಟ್ರು. ನಮ್ಮ ತಾಯರಿದ್ದಾರೆ, ತಗೊಳಪ್ಪ ಅದು 16 ಕ್ವಿಂಟಲ್ ಕೆಡಿದ್ರೆ ಕಾಯಿ ತಗೊಳ್ಳೆ, ಇನ್ನೂ ಕಾಯಲ್ಲಿದ್ದು ತಗೊಳ್ಳೆ ಅಂತ ಅಂದ ತಕ್ಷಣ ಅವಾಚ್ಯ ಶಬ್ದಗಳು ನಮ್ಮ ತಾಯಿನ ಬೈದ್ರು, ನಿನ್ನ ಕಾಲು ಕಡ್ದಾಕ್ಬಿಡ್ತೀನಿ ಹಾಗೆ ಹಿಂಗೆ ಅಂತ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ ನಮ್ಮ ತಾಯಿಯರು ತಮ್ಮ ಅಳಲನ್ನು ತೋರ್ಕೊಂಡರೆ. ಆಮೇಲೆ ಅವ್ರು ಹೇಳಿದ್ದಾರೆ, ಯಾವುದೇ ಪ್ರಚೋದನೆ ಇಲ್ಲ, ಪ್ರಚೋದನೆ ಮಾಡಿದ ರಾಜಣ್ಣ ಆಗಿದೆ ಅಂತೇಳಿ. ನನಗೇನು ಅವಶ್ಯಕತೆ ಏನು ಪ್ರಚೋದನೆ ಮಾಡ್ತಕ್ಕಂಥದ್ದು ನನಗೆ ಅವಶ್ಯಕತೆ ಇಲ್ಲ. ಅವರ ಮನದಾಳನ ಮಾತನ್ನು ಹೇಳ್ಕೊಂಡ್ರು, ಮನದಾಳನು. ಆಮೇಲೆ ಇವ್ರು ಹೇಳ್ತಾರೆ, ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳೋರೆ, ನಾನು ಬಸವಣ್ಣವ್ರನ್ನ ಫಾಲೋ ಮಾಡ್ತೀನಿ, ನಾನು ಕುವೆಂಪುರ ಆದರ್ಶಗಳನ್ನ ಫಾಲೋ ಮಾಡ್ತೀನಿ, ಬಸವಣ್ಣವರ ಆದರ್ಶ ಸಮಾನತೆ ಇರಬೇಕು ಅಂತ ಬಸವಣ್ಣನ ಆದರ್ಶಗಳನ್ನ ಫಾಲೋ ಮಾಡೋರು ನೀವು ಈ ಥರ ಹಂಚಿಕೆ ಮಾಡೋದು ಈ ರೀತಿನಾ? ಬಸವಣ್ಣವರ ಆದರ್ಶ ಅಂತ ದೊಡ್ಡ ದೊಡ್ಡದು ಹೇಳಿದಿರಲ್ಲ, ಈ ರೀತಿನಾ ಸರ್ ನೀವು ಮಾಡೋದು? 2 ಎಕರೆ ನನಗೆ, 4 ಎಕರೆ ನಿನಗೆ, ಬನ್ನಿ ಯಾವ ದೇವ್ರ ಮುಂದೆ ಉಡಿಸ್ಲ ಮುಂದೆ ದೇವಸ್ಥಾನಕ್ಕೆ ಬರ್ತಾರಾ ತುರುವೇಕೆರೆ ಮಾಡ್ತೀನಿ ಪ್ರಮಾಣ. ಆದಿಚುಂಚನಗಿರಿ ಕಾಲಭೈರವನು ಬರ್ತಾರಾ ನನ್ನ ಮುಂದೆ ಮಾಡ್ತೀನಿ ಪ್ರಮಾಣ. ದೇವಸ್ಥಾನಕ್ಕೆ ಬರ್ತಾರೆ ನಮ್ಮೂರಿಗೆ ಮಾಡ್ತೀನಿ ಪ್ರಮಾಣ. ಇದು ಯಾರಾದರೂ ಒಪ್ಪಲಿ ನೋಡೋಣ, ಇದನ್ನು ಯಾರಾದರೂ ಹಿರಿಯರು ಒಪ್ಪಲಿ ನೋಡೋಣ. ಇಷ್ಟೆಲ್ಲ ಆದಾಗ್ಯೂ ಕೂಡ ನಾವು ಬೇಡ, ಕೋರ್ಟು ಬೀಟು ಏನು ಬೇಡ ಅಂದ್ಕೊಂಡು ವಿಚಾರಕ್ಕೆ ಬಂದಾಗ ಮಧ್ಯದವ್ರು ಹೇಳಿದಾಗ ನಾನಿದು ಒಪ್ಕೊಂಡೆ ಅವತ್ತು, ಯಾವುದು 14ನೇ ತಾರೀಕು ಜುಲೈ. ಅದ ನಂತರ ನೀವು 16 ಕ್ವಿಂಟಲ್ ಹೋಗಿ ಹಲ್ಕಾ ಕೆಲಸ ನೀನು ಮಾಡಿದೆ. ಅರ್ಥವಾಯ್ತಾ ಸರ್? ಇಷ್ಟು ರಾದ್ಧಾಂತಿಕಲ್ಲಿ ಇವತ್ತು ಕಾರಣ ಆಯಿತು.
ಸಮಪಾಲು ನೀಡಿಲ್ಲ.
ನೀಡಿಲ್ಲ ಖಂಡಿತ. ಆಮೇಲೆ ಇನ್ನೊಂದು ಏನೋ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ.
ಓಕೆ, ವಿವಾದ ಇಲ್ಲಿಗೆ ನಿಂತಿದೆ.
ಹಾಂ, ಹೌದು ಹೌದು ಹೌದೌದು
ಎಲ್ಲರಿಗೂ ಗೊತ್ತಿರೋ ವಿಚಾರ, ಎಲ್ಲ ಕಡೆ ಎಲ್ಲರೂ ನೋಡಿದ್ದಾರೆ, ಕೇಳಿದ್ದಾರೆ.
ಹೌದೌದು. ನಮ್ಮ ಊರಿನಲ್ಲಿ ಹೋಗಿ ಯಾರನ್ನಾರು ಕೇಳಿ ಸರ್ ನೀವು. ನಮ್ಮದೇನು ದೊಡ್ಡ ಗ್ರಾಮ, ಸಣ್ಣ ಗ್ರಾಮ, ಒಂದು 70-80 ಮನೆ ಇರ್ತಕ್ಕಂಥ ಕುಗ್ರಾಮ, ಅಲ್ಲಿ ಹೋಗಿ ಕೇಳಿ ಯಾರನ್ನಾರು.
ನೀವೇ ಕಾಲನ್ನೇ ಕತ್ತರಿಸ್ತಾ ಇದ್ದರು, ಆ ಥರ ಇದೆ.
ಹೌದು ಹೇಳಿದ್ದಾರೆ ಅದನ್ನು ಪ್ರೆಸ್ ಮೀಟಲ್ಲಿ ನಮ್ಮ ತಾಯಿಯವರು ಹೇಳಿದ್ದಾರೆ.
ಹಾಂ.
ಹಾಂ, ನಿನ್ನ ಸಾವನ್ನು ನಾನು ಬಯಸ್ತೀನಿ ಅಂತಲೂ ಹೇಳಿದ್ದಾರೆ. ಕೊನೆ ನಮ್ಮ ತಾಯಿ ಆಕ್ರೋಶಗೊಂಡು ಏನು ಹೇಳಿದ್ರು ಗೊತ್ತಾ? ನಾನು ಸತ್ತರೆ ಅವ್ರು ನೀವು ಯಾರು ಅವ್ರ ಕುಟುಂಬದವ್ರು ನೋಡೋಕ್ಕೂ ಬರೋದು ಬೇಡ ಕಣಪ್ಪ ಅಂತ ನನಗೆ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನಮ್ಮ ತಾಯಿ ಕ್ಯಾನ್ಸರ್ ಆಗಿಬಿಟ್ಟಿತ್ತು ಕೊರೋನಾ ಟೈಮ್ನಲ್ಲಿ, ನಾನು ಕರ್ಕೊಂಡೋದೆ 2 ಲಕ್ಷ ಖರ್ಚು ಮಾಡಿದೆ ಹಾಗೆ ಹೀಗೆ ಅಂತೇಳಿ. ಕೊರೋನಾ ಇದಾದಾಗ ಅವ್ರಿಗೆ ಕ್ಯಾನ್ಸರ್ ಆದಾಗ ಸಿಂಪ್ಟಮ್ಸ್ ಕಂಟಿದ್ದು, ಇವ್ರು ಕರ್ಕೊಂಡು ಹೋಗಲಿಲ್ಲ. ಈ ಭಗವದ್ಗೀತೆ ಹೇಳ್ತೀನಿ, ಇವ್ರು ಕರ್ಕೊಂಡು ಹೋಗಲಿಲ್ಲ, ಇವ್ರು ಕರ್ಕೊಂಡು ಹೋಗಿಲ್ಲ ಸರ್. ನನ್ನ ಅಕ್ಕನ ಮಗ ಮಿಲ್ಟ್ರಿಲಿದ್ದಾನೊಬ್ಬ, ಮಿಲ್ಟ್ರಿ ನನ್ನ ಬಾಮ ಇದ್ದ, ಅವನು ಆರ್ಮಿಲಿದ್ದಾನೆ. ಆರ್ಮಿಯಿಂದ ಬಂದಿದ್ದ ಅದೇ ಸಮಯಕ್ಕೆ ನಮ್ಮ ತಾಯಿಯಲ್ಲಿ ನನಗೆ ಇಳಿಯೋಕ್ಕಲ್ಲ ಅಂದ್ರೆ ಯಾರಮ್ಮ ಕರ್ಕೊಂಡೋದ್ರು? ನಮ್ಮ ತಾಯಿ ಅವ್ನು ಕರ್ಕೊಂಡೋದ ಫಸ್ಟು ಆದಿಚುಂಚನಗಿರಿ BGS ಹಾಸ್ಪಿಟಲ್ಲಿ. ಅಲ್ಲಿ ಗೊತ್ತಾಯಿತು ಸಿಂಪ್ಟಮ್ಸ್ ಇದೆ ಅಂತೇಳಿ. ಇನ್ನು first stage, it not goes to second or third stage. ಅವ್ನು ಹೇಳಿದ್ದಾನೆ ಮೂರನೇ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು ಅಂತೇಳಿ, ಸುಳ್ಳು. ಮೂರನೇ ಸ್ಟೇಜ್ಗೆ ಹೋಗಿ ಹೊಳಿಯೋಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸಸ್ಸೇ ಇಲ್ಲ, there is no chance.
ಫಸ್ಟ್ ಸ್ಟೇಜಲ್ಲಿತ್ತು. ಅವನು ಹೋಗಿ ನಮ್ಮ ಬಾಮೈದು ತೋರಿಸ್ಕೊಂಬಂದು ನನಗೆ ಹೇಳ್ದೆ ಫಸ್ಟ್, ಮಾಮ ಹಿಂಗಾಯ್ತು ಅಂತ ಅವ್ರಿಗೂ ಹೇಳಿದೆ. ಆವಾಗ ನಾವು ಅಲ್ಲಿಗೆ ಬೆಂಗಳೂರಿಗೆ ಕರ್ಕೊಂಡೋದು ರೆಫರ್ ಮಾಡಿದೆ. ವಿದ್ಯಾವಂತ, ನಾನು ದೊಡ್ಡ ವಿದ್ಯಾವಂತ ಅಂತ ಹೇಳಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆತ್ಮಚರಿತ್ರೆ ನಾನು ಓದಿದ್ದೀನಿ, ಅವ್ರು ಓದಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದ. ಎಷ್ಟು ಡಿಗ್ರಿ ಇದ್ದು ಗೊತ್ತಾ ಸರ್? 14 ಕಣ 16 ಡಿಗ್ರಿಗಳಿದ್ದು. ಅವರೆಲ್ಲೂ ಹೇಳ್ಕೊಂಡಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಹತ್ರ ಇಷ್ಟು ಡಿಗ್ರಿ ಇದೆ ಅಂತೇಳಿ. ಇನ್ನೂ ಒಂದು ಹೇಳ್ತೀನಿ ಉದಾಹರಣೆ. ನಮ್ಮ ಸನ್ಮಾನ್ಯ ಶ್ರೀ ಪುಟ್ಟರಂಗಪ್ಪನವರಿದ್ದಾರೆ, ಇತಿಹಾಸಕಾರರು, ಸಂಶೋಧಕರು. ಅವರೆಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಜಂಬ ಪಟ್ಕೊಂಡಿಲ್ಲ, ಅವರು ಹೇಳಿಲ್ಲ ನಾನು ಅಷ್ಟು ದೊಡ್ಡ ವಿದ್ಯಾ ಅಂತ. ಹಾಂ, ಎಲೆ ಮರೆ ಕಾಯಿನ ಕೆಲಸ ಮಾಡ್ತಾಯಿದ್ದಾರೆ. ಹಾಂ, ಅವ್ರದ್ದೊಂದು ಬುಕ್ ಇದೆ ನೋಡಿ, ನೋಡ್ತೀನಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ತಿಪಟೂರು ಅಂತ ಹೇಳಿ. ಪ್ರತಿ ಜಿಲ್ಲೆ ಪ್ರತಿ ಗ್ರಾಮಕ್ಕೆ ಹೋಗಿ ಸ್ವಾತಂತ್ರ್ಯಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅವರನ್ನೆಲ್ಲ ಕಲೆ ಹಾಕಿ ಪುಸ್ತಕ ಮಾಡಿ ಇದು ಮಾಡ್ತಾರೆ. ಅವ್ರು ಎಲ್ಲೂ ಹೇಳಿಲ್ಲ ನಾನು ದೊಡ್ಡ ವಿದ್ಯಾವಂತ ಕಣಪ್ಪ ನಾನಿದು ಅಂತ ಹೇಳಿ. ಜಿ.ಬಿ. ಶಿವರಾಜ್ ಅವರು ಅವರೇ, ಮಾನ್ಯ ಗೊಟ್ಟಿಕೆರೆಯವರು, ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ ನಾನು ದೊಡ್ಡ ವಿದ್ಯಾವಂತ. ಇವತ್ತು ಅವರಿಗೆ ಗಾಂಧಿ ಇದನ್ನು ಪುರಸ್ಕಾರ ಸನ್ಮಾನ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಸನ್ಮಾನ ಮಾಡಿದ್ದಾರೆ. ಆಮೇಲೆ ಮಾನ್ಯ ಶ್ರೀ ಎಚ್.ಜಿ. ಕುಮಾರಸ್ವಾಮಿಯವರು, ಹೆಣ್ಮಾನಹಳ್ಳಿಯವರು, ಕುಮಾರಣ್ಣ ಅಂತೀವಿ ನಮಗೆ ಅವರು ಅಣ್ಣನ ಸಮಾನ, ಅಣ್ಣನ ಸಮಾನ ಕುಮಾರಣ್ಣವರು. ಇವತ್ತು ಅವರು ದಬ್ಬೆಗಡದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ರೈತರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಮಾಡಿದ್ದಾರೆ. FD1 ಉಪಾಧ್ಯಕ್ಷರಾಗಿದ್ದಾರೆ ಅವರು. ಹಲವಾರು ಕಾರ್ಯಕ್ರಮ ದಿನ ಬೆಳಗ್ಗೆ ರೈತರಿಗೆ ಅವರು ಸಂದೇಶ ಕೊಡ್ತಾರೆ. ಇಡೀ ಸ್ಟೇಟಲ್ಲಿ ಅವ್ರದ್ದು ಹೆಸರಿದೆ, ಇಡೀ ಎಂಟೈರ್ ಕರ್ನಾಟಕದಲ್ಲಿ ಅವ್ರದ್ದು ಹೆಸರಿದೆ ಕುಮಾರಣ್ಣವ್ರದ್ದು. ಪ್ರತಿಯೊಂದು ರೈತರಿಗೆ ಅನುಕೂಲ ಅನಾನುಕೂಲ ಏನು ಬೇಕು ಅವ್ರ ರೈತರಿಗೆ ಸಂಬಂಧಪಟ್ಟದ್ದು ಎಲ್ಲ ಹಾಕ್ತಿರ್ತಾರೆ. ಸುಮಾರು ನೂರಾರು ಇದು ಬರ್ತವೆ. ಅವರು ಯಾರು ಮೆಸೇಜ್ಗಳು ಹಾಕ್ತಾರೆ, ರೈತರಿಗೆ ಯಾವ ಅನುಕೂಲ ಆಗಬೇಕು, ರೈತರಿಗೆ ಏನು ಸರ್ಕಾರದ ಸವಲತ್ತುಗಳು ದೊರಕಬೇಕು, ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಎಲೆ ಮರೆ ಕಾಯಿನ ಮಾಡ್ತಾ ಇದ್ದಾರೆ ಪುಣ್ಯಾತ್ಮರು. ಅಂತ ಪುಣ್ಯಾತ್ಮರಿದ್ದಾರೆ ಇವರು. ನಾನು ವಿದ್ಯಾವಂತ, ನಾನು ವಿದ್ಯಾವಂತ ಅಂತ ಹೇಳ್ಕೊಂಡ್ರೆ ಪ್ರೆಸ್ ಮೀಟಲ್ಲಿ. ಆಮೇಲೆ ಕ್ಯಾನ್ಸರ್ ವಿಷಯ ಸಂಬಂಧಪಟ್ಟನಲ್ಲ ಹೇಳಿದಾರೆ ನಮ್ಮ ತಮ್ಮ ಬರಲಿಲ್ಲ ಅಂತೇಳಿ. ಅದಕ್ಕೂ ಕೂಡ ನಾನು ಭಗವದ್ಗೀತೆ ಪ್ರಮಾಣ ಮಾಡಿ ಹೇಳ್ತೀನಿ. ನಮ್ಮ ತಾಯರನ್ನ ಕರ್ಕೊಂಡು ಅಣ್ಣನ ಮಗನ ಮನೆ ಇತ್ತಲ್ಲಿ, ನಾನೇ ಡೈಲಿ ಕರ್ಕೊಂಡು ಹೋಗ್ತಿದ್ದನು, ಕರ್ಕೊಂಬರ್ತಿದ್ದನು, ಕರ್ಕೊಂಡು ಹೋಗ್ತಿದ್ದೆ, ಕರ್ಕೊಂಬರ್ತಿದ್ದೆ. ಸೋಮವಾರನ ಶುಕ್ರವಾರಗೆ ಕಿಮೋಥೆರಪಿ ಅಂತ ಏನೋ ಮಾಡ್ತಾರೆ, ಇನ್ನೊಂದು ಎರಡು ಮಾಡ್ತಿದ್ದು. ನಾನೇ ಕರ್ಕೊಂಬಂದಿದ್ದು. ಒಂದು ಸರಿ ಸುಮಾರು 1 ಲಕ್ಷ ಖರ್ಚು ಆಗಿರ್ಬೋದು, ನಂದೂ ಆಗಿದೆ. ನಾನೇನು ಹೇಳ್ಕೊಳ್ಳಲ್ಲ ನಾನು ಇಷ್ಟು ಮಾಡಿದ್ದೀನಿ ಅಂತ. ನಮ್ಮ ತಾಯಾರು ನೋಡಿದ್ರೆ 1.5 ತಿಂಗಳು ನಾನೇ, ಇವನೇನು ಹೇಳಿದ್ದಾನಲ್ಲ ಪತ್ರಿಕೆಯಲ್ಲಿ, ನಾನು ಹೇಳಿಲ್ಲ ಅವ್ನು ಬರಲಿಲ್ಲ, ಸುಮ್ಮನೆ ನೋಡೋಕೆ ಬಂದಿದ್ದ ಅಂತೇಳಿ. ಆತ್ಮಸಾಕ್ಷಿಯಾಗಿ ಹೇಳ್ತೇನೆ, ನಾನು ಕಾಲ ಭೈರವ ನಾನೇ ಹೇಳ್ತೀನಿ, ನಾನೇ ಇದ್ದಿದ್ದು ನಮ್ಮ ತಾಯಾರನ್ನ ಬೇಕಾದ್ರೆ ಕೇಳಿ ನೀವು. ಎಲ್ಲ ಗುಣಪಡಿಸ್ಕೊಂಡು ಒಂದು ತಿಂಗಳು ಆದ್ಮೇಲೆ ಕರ್ಕೊಂಡು ಬಂದೆ ನಾನು. ಡೈಲಿ ಓಡಾಡ್ತಿದ್ದೆ ತುಂಬ.
ಈಗ
ಹೇಳ್ತೀನಿ ಒಂದು ಕನ್ಕ್ಲೂಷನು. ಅವ್ರು ಏನು ಹೇಳಿದ್ದಾರೆ ನಮಗೆ, ನಾನು ಮತ್ತು ನನ್ನ ತಾಯಿ ಇಬ್ಬರು ಕೂಡ ಸೇರಿ ನಮ್ಮನ್ನು ಬೀದಿ ಪಾಲು ಮಾಡೋಕ್ಕೆ ಕೊಟ್ಟರು, ನಮ್ಮ ಮಾನವನ ಹರಾಜು ಮಾಡೋಕ್ಕೆ. ಅದಕ್ಕೆ ಕಾರಣೀಕರ್ತರು ನೀವು, ಅದನ್ನು ಕಾರಣೀಕರ್ತರು ನೀವು, ನಾವಲ್ಲ. ನಾನು ಮತ್ತು ನನ್ನ ತಾಯಿ ಎಲ್ಲ ಕಾರಣೀಕರ್ತರು. ನೀವು ಸರಿ ಸಮಾನವಾಗಿ ಪಾಲು ಕೊಟ್ಟಿದ್ದರೆ ಯಾಕೆ ಬೇಕಾಯಿತು? ನಾವು ಕೋರ್ಟ್ಗೆ ಹೋಗಿದ್ದು ಎಲ್ಲ ಆಯಿತು, ಅದು ಪ್ರೋಸೆಸ್ ನಡೀತಿತ್ತು. ಕಾರಣೀಕರ್ತರು ನಾವಲ್ಲ, ನಮ್ಮನ್ನು ಬೀದಿ ತಂದು ನೀವು, ನಾವಲ್ಲ, ಬೀದಿ ತಂದು ನೀವು. ಮಗ ಸರ್, ಅಣ್ಣನ ಮಗ ಎಂತೆಂಥ ಅವಾಚ್ಯ ಶಬ್ದಗಳ ಬೈದ ನಾನು ಬಾಯಿನಲ್ಲಿ ಹೇಳಿದ, ನನ್ನ ತಾಯಿ ಹೇಳಿದ್ದಾರೆ ಮೊನ್ನೆ ಸ್ಟೇಟ್ಮೆಂಟಲ್ಲಿ.
ಅವಾಚ್ಯ ಶಬ್ದಗಳನ್ನ ಬೈದಾರೆ. ಆಮೇಲೆ ನಾವು ವಕೀಲ ಹತ್ರ ಹೋಗ್ತೀವಿ, ಕೋರ್ಟ್ಗೆ ಹೋಗ್ತೀವಿ, ಇಂಥ ಕೋರ್ಟ್ ನಾನು ಭಾಳ ನೋಡಿದ್ದೀನಿ ಅಂದರು ಆಯ್ತು, ಇಂಥ ಕೋರ್ಟ್ ನಾನು ಭಾಳ ನೋಡಿದ್ದೀನಿ. ಆಮೇಲೆ ನಮ್ಮ ಲಾಯರು ಅಡ್ವೊಕೇಟ್ ದೇವರಾಜ್ ಅವ್ರಿಗೆ, ಅವನೇ ಯಾವ ಸಿವಿ ಲಾಯರ್ ಅವನು ಅಂತ ಕೆಟ್ಟ ಶಬ್ದಗಳನ್ನ ಬೈದಾರೆ ಅವ್ರನ್ನ. ಅದೆಲ್ಲ ಬೇಕಾ ನಾನು ಎಲ್ಲಿ ಬೇಕಾದ್ರೂ ಹೇಳಿ, ನಾನು ಪ್ರಮಾಣ ಮಾಡಿಬಲ್ಲೆ. ಇಂಥ ಕೋರ್ಟ್ ನಾನು ಭಾಳ ನೋಡಿದ್ದೀನಿ ಅಂತ ಹೇಳಿದರು. ನನಗೆ 50,000 ಪೆನ್ಷನ್ ಬರ್ತಾಯಿದೆ, ನನ್ನ ಮಗನಿಗೆ 1 ಲಕ್ಷ ಸಂಬಳ ಬರ್ತಾಯಿದೆ, ನಾನು ಇಂಥವೆಲ್ಲ ಕೋರ್ಟ್ ನೋಡ್ತೇನೆ, ಚಿಟಿಕೆ ಹೊಡೆದ್ರು. ಇಷ್ಟೆಲ್ಲ ಹಾಗೆ ಡಿಗ್ರಿ ಇದೆ ಅಂತೇಳಿ. ಇನ್ನೂ ಒಂದು ಹೇಳ್ತೀನಿ ಉದಾಹರಣೆ. ನಮ್ಮ ಸನ್ಮಾನ್ಯ ಶ್ರೀ ಪುಟ್ಟರಂಗಪ್ಪನವರಿದ್ದಾರೆ, ಇತಿಹಾಸಕಾರರು, ಸಂಶೋಧಕರು. ಅವರೆಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಜಂಬ ಪಟ್ಕೊಂಡಿಲ್ಲ, ಅವರು ಹೇಳಿಲ್ಲ ನಾನು ಅಷ್ಟು ದೊಡ್ಡ ವಿದ್ಯಾ ಅಂತ. ಹಾಂ, ಎಲೆ ಮರೆ ಕಾಯಿನ ಕೆಲಸ ಮಾಡ್ತಾಯಿದ್ದಾರೆ. ಹಾಂ, ಅವ್ರದ್ದೊಂದು ಬುಕ್ ಇದೆ ನೋಡಿ, ನೋಡ್ತೀನಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ತಿಪಟೂರು ಅಂತ ಹೇಳಿ. ಪ್ರತಿ ಜಿಲ್ಲೆ ಪ್ರತಿ ಗ್ರಾಮಕ್ಕೆ ಹೋಗಿ ಸ್ವಾತಂತ್ರ್ಯಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅವರನ್ನೆಲ್ಲ ಕಲೆ ಹಾಕಿ ಪುಸ್ತಕ ಮಾಡಿ ಇದು ಮಾಡ್ತಾರೆ. ಅವ್ರು ಎಲ್ಲೂ ಹೇಳಿಲ್ಲ ನಾನು ದೊಡ್ಡ ವಿದ್ಯಾವಂತ ಕಣಪ್ಪ ನಾನಿದು ಅಂತ ಹೇಳಿ. ಜಿ.ಬಿ. ಶಿವರಾಜ್ ಅವರು ಅವರೇ, ಮಾನ್ಯ ಗೊಟ್ಟಿಕೆರೆಯವರು, ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ ನಾನು ದೊಡ್ಡ ವಿದ್ಯಾವಂತ. ಇವತ್ತು ಅವರಿಗೆ ಗಾಂಧಿ ಇದನ್ನು ಪುರಸ್ಕಾರ ಸನ್ಮಾನ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಸನ್ಮಾನ ಮಾಡಿದ್ದಾರೆ. ಆಮೇಲೆ ಮಾನ್ಯ ಶ್ರೀ HG ಕುಮಾರಸ್ವಾಮಿಯವರು, ಹೆಣ್ಮಾನಹಳ್ಳಿಯವರು, ಕುಮಾರಣ್ಣ ಅಂತೀವಿ ನಮಗೆ ಅವರು ಅಣ್ಣನ ಸಮಾನ ಕುಮಾರಣ್ಣವರು. ಇವತ್ತು ಅವರು ದಬ್ಬೆಗಡದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ, ರೈತ ಸಂಬಂಧಪಟ್ಟಂಥ ಕಾರ್ಯಕ್ರಮ ಮಾಡಿದ್ದಾರೆ. FD1 ಉಪಾಧ್ಯಕ್ಷರಾಗಿದ್ದಾರೆ. ನನ್ನ ಕುಟುಂಬಕ್ಕಾಗಲಿ ಪ್ರಾಣ ಬೆದರಿಕೆ ಇದೆ, ನಮಗೆ ಭಯ ಇದೆ. ಅದೇನಾದರೂ ಅಂಥ ಘಟನೆ ಸಂಭವಿಸಿದರೆ ಸಂಪೂರ್ಣ ಜವಾಬ್ದಾರಿ ಅವನ ಕುಟುಂಬ ಮತ್ತು ಅವನ ಸಹಚರರು. ನಮಸ್ಕಾರ ಸರ್.